ಎಲ್ಲರಿಗೂ ನಮಸ್ಕಾರ. ನಿಮ್ಮ ಒಂದು ಜಮೀನಿಗೆ ಹೋಗುವಂಥ ದಾರಿಗೆ ಇನ್ಯಾರೋ ಒಬ್ಬರು ಬಂದು ಬೇಲಿಯನ್ನು ಹಾಕ್ತಿದ್ರು ಅಂದರೆ ಅದಕ್ಕಿರ್ತಕ್ಕಂಥ ಒಂದು ಕಾನೂನು ಏನು ಹೇಳ್ತಾ ಅಂತ ನೋಡುವುದಾದರೆ, ಆಲ್ಮೋಸ್ಟ್ ಆಗಿ ಹಳ್ಳಿಗಳ ಕಡೆಯಲ್ಲಿ ಒಬ್ಬ ರೈತನ ಅಥವಾ ಕೃಷಿ ಭೂಮಿಯನ್ನು ದಾಟಿ ಮತ್ತೊಬ್ಬ ರೈತರ ಜಮೀನಿಗೆ ಹೋಗುವಂಥ ಸ್ಥಿತಿಗತಿಗಳು ಕೂಡ ಸಾಮಾನ್ಯವಾಗಿ ಇದ್ದೇ ಇರ್ತಾವ. ಆದರೆ ಕೆಲವೊಂದಿಷ್ಟು ಜನ ದ್ವೇಷ ಕಾರಣದಿಂದ ಮತ್ತೊಬ್ಬರು ತಮ್ಮ ಒಂದು ಜಮೀನಿಗೆ ಹೋಗುವಂಥ ದಾರಿಯನ್ನ ಬೇಲಿಯನ್ನ ಹಾಕಿ ಆ ಒಂದು ದಾರಿಯನ್ನ ಮುಚ್ಚಿರ್ತಾರ. ಆದರೆ ಆ ಒಂದು ಜಾಗಕ್ಕೆ ಸಂಬಂಧಪಟ್ಟಂತ ಸಮಸ್ಯೆಗಳನ್ನ ನೀವು ಕೂಡ ಎದುರಿಸ್ತಿದ್ರೆ ಕಾನೂನಿಗೆ ಇರತಕ್ಕಂತ ಒಂದು ವ್ಯಾಜ್ಯಗಳಿಗೆ ಏನ್ ಪರಿಹಾರ ಇದೆ ಅಂದ್ರೆ, ಅದಕ್ಕೆ ಇರತಕ್ಕಂತ ಒಂದು ಪರಿಹಾರಗಳನ್ನ ಯಾವ ರೀತಿ ಪರಿಹರಿಸ್ಕೋಬೇಕಂದ್ರೆ, ಆ ಒಂದು ದಾರಿಗೆ ಬೇಲಿಯನ್ನ ಹಾಕಿರುವಂತದ್ದನ್ನ ನನ್ನ ಒಂದು ಜಮೀನಿನ ಮುಖಾಂತರ ಅವರ ಜಮೀನಿಗೆ ಹೋಗಬೇಡ ಅಂತ ಹೇಳಿ ಸುತ್ತಮುತ್ತಲು ಒಂದು ಬೇಲಿಯನ್ನ ಹಾಕಿರುವಂತದ್ದು ಸರ್ವೇ ಸಾಮಾನ್ಯ ಆಗಿರ್ತದ. ಇಂಥ ಒಂದು ವಿಷಯ ಯಾವಾಗಾದ್ರೂ ಕೂಡ ನಡೀತಿರುವಂತ ವಿಷಯ ಇದು. ಇಂಥ ಕೆಲವೊಂದಿಷ್ಟು ಸಂದರ್ಭದಾಗ ಕೆಲವೊಂದಿಷ್ಟು ಜನ ದ್ವೇಷ ಮಾಡುವಂತ ಒಂದು ಕಾರಣದಿಂದ ನಮ್ಮ ಒಂದು ಜಮೀನಿನ ಮುಖಾಂತರ ಯಾರು ಹೋಗಬಾರದು ಅಂತ ಹೋಗುವಂತ ದಾರಿಗೆ ಬೇಲಿಯನ್ನ ಹಾಕಿರ್ತಾರ. ಅದರಿಂದ ಕೃಷಿಯಲ್ಲಿ ತೊಡಗಿರ್ತಕ್ಕಂತ ಒಂದು ರೈತರಿಗೆ ರೈತರು ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸ್ತಿರ್ತಾರ. ಆದ್ರೆ ಅಂತ ಒಂದು ಸಮಸ್ಯೆಗಳು ಕೂಡ ಅದಾವ. ಆದ್ರೆ ಏನು ಕೋರ್ಟ್ ಮತ್ತು ಠಾಣೆಗಳಿಗೆ ಹೋಗುವಂತ ಒಂದಿಷ್ಟು ಸಾಧ್ಯತೆಗಳು ಕೂಡ ಅದಾವ. ಆದ್ರೆ ನಮ್ಮಲ್ಲಿ ಯಾರಾದ್ರೂ ಇಂಥ ಸಮಸ್ಯೆಗಳಿಗೆ ಎದುರಾದ್ರೆ ಅದಕ್ಕೆ ಸಂಬಂಧಪಟ್ಟಂತ ಕಾನೂನು ಏನ್ ಹೇಳ್ತಾ ಅಂತ ನೋಡುವುದಾದ್ರೆ, ಒಬ್ಬ ರೈತ ಅಕ್ಕಪಕ್ಕದ ರೈತನ ಕೃಷಿ ಭೂಮಿಗೆ ತನ್ನ ಒಂದು ಕೃಷಿ ಭೂಮಿಯ ಮುಖಾಂತರ ಆ ಒಂದು ರೈತನಿಗೆ ಸರಿಯಾದ ರೀತಿಯಲ್ಲಿ ಅವರಿಗೆ ಹೋಗ್ಲಿಕ್ಕೆ ದಾರಿಯನ್ನ ಕೊಡೋದಿಲ್ಲ. ಅಂತ ಸಮಸ್ಯೆಗಳನ್ನು ಕೂಡ ಕೆಲವೊಂದಿಷ್ಟು ಕಡೆ ಸಾಕಷ್ಟು ಘಟನೆಗಳು ನಡೀತಾನೆ ಇರ್ತಾವ. ಆದ್ರೆ ಏನು ಇಂಥ ಘಟನೆಗಳ ಬಗ್ಗೆ ಕಾನೂನಿನ ರೂಲ್ಸು ಸಾವಿರದ ಎಂಟುನೂರ ಎಂಬತ್ತೆರಡರ ಪ್ರಕಾರ, ಇಂಡಿಯನ್ ಈಸ್ಮೆಂಟ್ ಕಾಯ್ದೆಯ ಪ್ರಕಾರ ನಿಮ್ಮ ಒಂದು ಕೃಷಿ ಭೂಮಿಗಳಿಗೆ ಪ್ರವೇಶವನ್ನು ಮಾಡಲಿಕ್ಕೆ ಬೇರೆ ಯಾವುದೇ ರೀತಿಯ ಸಮಂಜಸವಾಗಿರ್ತಕ್ಕಂಥ ಒಂದು ದಾರಿಯನ್ನ ಇಲ್ಲದೆ ಇದ್ರೆ ಅಲ್ಲಿರ್ತಕ್ಕಂಥ ನೆರೆಹೊರೆಯ ಕೃಷಿ ಭೂಮಿಯ ಮಾಲೀಕ ಕಾನೂನುಬದ್ಧವಾಗಿರ್ತಕ್ಕಂಥ ಒಂದು ಜವಾಬ್ದಾರಿಯನ್ನ ಕೂಡ ಹೊಂದಿರ್ತಾನ. ಹಾಗಂದ್ರೆ ಅವರು ನಿಮ್ಮ ಕೃಷಿ ಭೂಮಿಗೆ ಹೋಗ್ಲಿಕ್ಕೆ ದಾರಿಯನ್ನ ಕೂಡ ಕೊಡಲೇಬೇಕು. ಆದ್ರೆ ಅವರ ಪಕ್ಕದಲ್ಲಿರ್ತಕ್ಕಂಥ ಭೂ ಮಾಲೀಕರು ನಿಮಗೆ ಅವರ ಒಂದು ಜಮೀನಿನ ಮುಖಾಂತರ ಹೋಗ್ಲಿಕ್ಕೆ ದಾರಿಯನ್ನ ಕೊಡಲೇಬೇಕು. ಅಕಸ್ಮಾತ್ ಆಗಿ ಒಂದು ವೇಳೆ ನೀವು ಅವರ ಜಾಗದಲ್ಲಿ ಹೋಗುವಂತದ್ದನ್ನ ಅವರು ತಕರಾರನ್ನ ಕೊಟ್ಟಿರ್ತಾರ ಅಥವಾ ಏನಾದರೂ ತಡೆಯನ್ನ ಹಿಡಿದಿರ್ತಾರ. ನೀವು ಅಂತ ಒಂದು ಸಂದರ್ಭದಾಗ ಕಾನೂನಿಗೆ ಇರತಕ್ಕಂಥ ಒಂದು ಕ್ರಮವನ್ನ ಕೂಡ ತೆಗೆದುಕೊಳ್ಬೇಕಾಗ್ತದ. ಅಕಸ್ಮಾತ್ ಆಗಿ ಏನಾದ್ರೂ ಅಲ್ಲಿ ಇರ್ತಕ್ಕಂಥ ಒಂದು ಅಸ್ತಿತ್ವದಲ್ಲಿ ಇರ್ತಕ್ಕಂಥ ಅದರ ಒಂದು ಮಾರ್ಗವನ್ನ ಮುಚ್ಚಿದ್ರೆ, ಒಂದು ವೇಳೆ ನಿಮ್ಮ ಕೃಷಿ ಭೂಮಿಗೆ ಹೋಗುವಂತ ದಾರಿ ಅಥವಾ ಅಲ್ಲಿ ಇರ್ತಕ್ಕಂಥ ರಸ್ತೆಯನ್ನ ಏನಾದ್ರೂ ಮುಚ್ಚಿದ್ರೆ, ಇಲ್ಲಾಂದ್ರೆ ಅದಕ್ಕೊಂದು ಏನಾದ್ರೂ ಬೇಲಿನ ಹಾಕಿದ್ರೆ, ನೀವು ಅಂತ ಒಂದು ಸಂದರ್ಭದಾಗ ನಿಮ್ಮ ಒಂದು ಕೋರ್ಟಿನ ನ್ಯಾಯಾಲಯವನ್ನ ಸಂಪರ್ಕಿಸಬಹುದಾಗಿರ್ತದ ಅಥವಾ ಕೋರ್ಟಿನ ಮೊರೆ ಹೋಗ್ಬೇಕಾಗ್ತದ. ಆದ್ರೆ ನ್ಯಾಯಾಲಯದಲ್ಲಿ ಈ ಒಂದು ದಾರಿಯನ್ನ ಹಿಂದೆ ನಿಯಮಿತವಾಗಿ ಏನಾದ್ರೂ ಬಳಸ್ತಿದ್ರು ಅಂದ್ರೆ ಆ ಒಂದು ನ್ಯಾಯಾಲಯ ಮತ್ತೆ ಆ ಒಂದು ದಾರಿಯನ್ನ ತೆರೆಯಲಿಕ್ಕೆ ಆದೇಶವನ್ನ ಕೂಡ ಕೊಡ್ತದ. ಆದ್ರೆ ಹೊಸದಾಗಿ ಒಂದು ದಾರಿ ಅಥವಾ ರಸ್ತೆಯನ್ನ ನಿರ್ಮಾಣ ಮಾಡ್ಕೊಳ್ಳೋದ್ರ ಬಗ್ಗೆ ಅಂತ ಒಂದು ಹಕ್ಕಿನ ಬಗ್ಗೆ ನೋಡುವುದಾದ್ರೆ, ನಿಮ್ಮ ಒಂದು ಕೃಷಿ ಭೂಮಿಗೆ ಯಾವುದೇ ರೀತಿಯ ಹೋಲಿಕೆ ದಾರಿನೇ ಇಲ್ಲ ಅಂದ್ರೆ ಬಾಡಿಗೆ ಕಾಯ್ದೆ ಸೆಕ್ಷನ್ ಎರಡ್ ನೂರ ಐವತ್ತೊಂದರ ಅಡಿಯಲ್ಲಿ ನಿಮ್ಮ ಒಂದು ಕೃಷಿ ಭೂಮಿಗೆ ಹೊಸದಾಗಿ ಒಂದು ರಸ್ತೆ ಪ್ರವೇಶವನ್ನ ನಿರ್ಮಾಣ ಮಾಡಲಿಕ್ಕೆ ನೀವು ಅದರ ಒಂದು ಅಧಿಕೃತವಾಗಿರ್ತಕ್ಕಂಥ ಒಂದು ರಸ್ತೆಯ ಅನುಮತಿಗಾಗಿ ಅರ್ಜಿಯನ್ನ ಕೂಡ ಸಲ್ಲಿಸಬೇಕಾಗ್ತದ. ಆದ್ರೆ ಏನು ಇಂಥ ಒಂದು ಸಮಸ್ಯೆಗಳು ಎದುರಾಗುವುದಕ್ಕಿಂತ ಮುಂಚೆ ನೀವು ಏನ್ ಮಾಡ್ಬೇಕು ಅಂದ್ರೆ, ಒಂದನೇದಾಗಿ, ಪಕ್ಕದಲ್ಲಿ ಇರತಕ್ಕಂಥ ಕೃಷಿ ಭೂಮಿಯ ಮಾಲೀಕ ನಿಮ್ಮ ಒಂದು ಕೃಷಿ ಭೂಮಿಗೆ ಹೋಗುವಂತ ದಾರಿಯನ್ನ ಅಕಸ್ಮಾತ್ತಾಗಿ ಏನಾದ್ರೂ ಮುಚ್ಚಿದ್ರೆ ಮೊದಲನೇದಾಗಿ ನೀವು ಮಾತುಕತೆಯನ್ನ ಕೂಡ ನಡೆಸ್ಕೋಬೇಕಾಗ್ತದ. ಆನಂತರ ನಿಮಗೆ ಇರತಕ್ಕಂಥ ಕಾನೂನಿನ ಸಹಾಯದ ಬಗ್ಗೆ ಅಲ್ಲಿರ್ತಕ್ಕಂಥ ಒಂದು ಘಟನೆಗಳು ಅಥವಾ ಸಂಘರ್ಷವನ್ನ ಕೂಡ ತಿಳಿಸ್ರಿ ಅವರಿಗೆ. ಆಮೇಲೆ ಅದಕ್ಕೆ ಇರ್ತಕ್ಕಂಥ ವಾದ ವಿವಾದಗಳನ್ನು ಕೂಡ ಸರಿಯಾಗಿ ಪರಿಹರಿಸ್ಕೋಬೇಕಾಗ್ತದ. ಆಮೇಲೆ ಎರಡನೇದಾಗಿ ಹೇಳೋದಾದ್ರೆ ತಹಸೀಲ್ದಾರರಿಗೆ ದೂರನ್ನ ಕೂಡ ಸಲ್ಲಿಸಬೇಕಾಗ್ತದ. ಹೇಗಂದ್ರೆ ಏನಾದ್ರೂ ಮಾತುಕತೆ ವಿಫಲವಾದ್ರೆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಇರತಕ್ಕಂತ ಒಂದು ತಹಸೀಲ್ದಾರರಿಗೆ ಲಿಖಿತವಾಗಿರತಕ್ಕಂಥ ಒಂದು ದೂರನ್ನು ಕೂಡ ಸಲ್ಲಿಸ್ರಿ. ಆನಂತರ ನಿಮ್ಮ ಒಂದು ಜಮೀನಿನ ದಾಖಲೆಗಳು ಹಾಗೂ ತಮ್ಮ ಒಂದು ಸಮಸ್ಯೆಗಳಿಗೆ ಇರತಕ್ಕಂತ ಸಂಪೂರ್ಣ ಮಾಹಿತಿಯನ್ನು ಕೂಡ ನೀಡ್ರಿ ಅವರಿಗೆ. ಆನಂತರ ಆ ಒಂದು ತಹಸೀಲ್ದಾರರು ಅದರ ಒಂದು ತನಿಖೆಯನ್ನು ಕೂಡ ನಡೆಸ್ಕೊಳ್ತಾರ. ಅದರ ಒಂದು ತನಿಖೆಯ ವಿಚಾರಣೆಯನ್ನ ನಡೆಸ್ಕೊಂಡಾದ್ಮೇಲೆ ಆ ಒಂದು ದಾರಿಯ ಬಗ್ಗೆ ಅಥವಾ ರಸ್ತೆಯ ಬಗ್ಗೆ ಸೂಕ್ತವಾಗಿರ್ತಕ್ಕಂಥ ಒಂದು ಕ್ರಮವನ್ನ ಕೂಡ ತೆಗೆದುಕೊಳ್ತಾರ. ಆನಂತರ ಕೋರ್ಟಿನ ನ್ಯಾಯಾಲಯವನ್ನ ಕೂಡ ಸಂಪರ್ಕಿಸ್ರಿ. ಅದು ಅಕಸ್ಮಾತ್ ಆಗಿ ಏನಾದ್ರೂ ತಹಸೀಲ್ದಾರ್ ಬಳಿ ಹೋದ್ರೂ ಕೂಡ ಆ ಒಂದು ಜಾಗಕ್ಕೆ ಸಂಬಂಧಪಟ್ಟಂತ ಅದರ ಒಂದು ನ್ಯಾಯವನ್ನು ಕೂಡ ಬಗೆಹರಿಯದಿದ್ರೆ ವಕೀಲರನ್ನ ಸಂಪರ್ಕಿಸಿಕೊಂಡು ಕಾನೂನಿನ ಹೋರಾಟದ ಒಂದು ನ್ಯಾಯವನ್ನ ಕೂಡ ಪಡ್ಕೊಳ್ರಿ. ಮುಂದಿನ ಮಾಹಿತಿಯಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಭಾರತ, ವಂದೇ ಮಾತರಂ. ಶುಭ ದಿನ.